ಅಪ್ಪಣ್ಣದ ಸಮಾಜದ ಸ್ವಾಮೀಜಿಗಳು ಎಲ್ಲ ಸಮಾಜದ ಮುಖಂಡರು ಬಂದಿದ್ದಾರೆ ಅದೇ ರೀತಿ ಅಲ್ಲಿ ಏನು ರಾಜ್ಯದಲ್ಲಿ ಒಂದು ಸಾವಿರಾರು ಸಂಖ್ಯೆಯಲ್ಲಿರ್ತಕ್ಕಂಥ ಏನು ವಿಕಲಚೇತನರು ಇವರು ಅವರು ಕೂಡ ಬಂದಿದ್ರು ಅವರ ಮನವಿಯನ್ನು ಕೂಡ ನಾನು ಸ್ವೀಕಾರ ಮಾಡಿದ್ದೇನೆ ಅದೇ ರೀತಿ ಯು ಸಿ ಅತಿಥಿ ಉಪನ್ಯಾಸಕರು ಬಹಳ ದಿನಗಳಿಂದ ಬೇಡಿಕೆ ಇದೆ ಮತ್ತು ಅವರ ನೋವು ಕೂಡ ಇದೆ ಇಪ್ಪತ್ತು ಮೂವತ್ತು ವರ್ಷದಿಂದ ಸೇವೆ ಮಾಡ್ತಾ ಸಹ ಇವತ್ತು ಅತಿಥಿ ಉಪನ್ಯಾಸಕರಿಗೆ ಯಾವುದೇ ಒಂದು ಭದ್ರತೆ ಇಲ್ಲ ಮತ್ತು ಅವ್ರಿಗೂ ಸಹ ಇವತ್ತು ಕನಿಷ್ಠ ಇಪ್ಪತ್ತೈದು ಮೂವತ್ತು ಸಾವಿರಾರು ನಮಗೆ ಗೌರವನ ಸಿಗಬೇಕು ಅನ್ನುವ ಒಂದು ಬೇಡಿಕೆ ಅವ್ರದ್ದು ಕೂಡ ಇದೆ ಇವತ್ತು ಕೂಡ ಒಕ್ಕಲಿಗರು ಅವರು ಕೂಡ ಇವತ್ತು ಅವರ ಸಮುದಾಯಕ್ಕೆ ಇವತ್ತೇನು ನಮಗೆ ನಮ್ಮ ಬೇಡಿಕೆಗಳು ಈಡೇರ್ತಿಲ್ಲ ಅನ್ನುವ ಒಂದು ವಿಚಾರವನ್ನು ಕೂಡ ಹೇಳಿದ್ದಾರೆ ಎಲ್ಲ ಮನವಿಯನ್ನು ಸ್ವೀಕಾರ ಮಾಡಿದ್ದೇನೆ ನಾನು ನಮ್ಮ ಚಮ್ಮಗಾರ ಸಮಾಜ ಅವ್ರನ್ನೂ ಕೂಡ ಭೇಟಿ ಮಾಡಿದ್ದೇನೆ ನಮ್ಮ ದೊಡ್ಡಬಳ್ಳಾಪುರ ಕ್ಷೇತ್ರದ ಧೀರಜ್ ಮುನ್ರಾಜ್ ಅವರು ಶಾಸಕರು ಅದೇ ರೀತಿ ನಮ್ಮ ಶಾಸಕ ಮಿತ್ರ ಇರ್ತಕ್ಕಂಥ ಹರೀಶ್ ಪೂಂಜಾ ಅವರು ಬೀದರ್ ನಮ್ಮ ಶೈಲೇಂದ್ರ ಬೆಳಗಾಳಿ ಅವರು ಎಲ್ಲ ನಮ್ಮ ಶಾಸಕರು ಮಿತ್ರರು ಬಂದಿದ್ದೇವೆ ಅವರ ಪರವಾಗಿ ಅವರ ಧ್ವನಿಯಾಗಿ ಇವತ್ತು ಸದನದಲ್ಲಿ ಮಾತನಾಡಬೇಕು ಮುಖ್ಯಮಂತ್ರಿಗಳು ಸಚಿವರು ಸಚಿವರ ಗಮನಕ್ಕೆ ತರಬೇಕು ಅಂತೇಳಿ ನಾವು ಕೂಡ ಪ್ರಯತ್ನ ಮುಖ್ಯಮಂತ್ರಿಗಳಿಗೆ ಸದನದಲ್ಲಿ ಸವಾಲು ಹಾಕಿದ್ದೇನೆ ಆರೋಪಗಳು ಒಂದು ಕಡೆ ಅನ್ವರ್ ಅವರು ನನ್ನ ಬಗ್ಗೆ ಏನ್ ಹೇಳಿದ್ದಾರೆ ಅದನ್ನ ಒಪ್ತೇವೆ ಆದ್ರೆ ಅನ್ವರ್ ಮಾನಪ್ಪಾಡೇ ವರದಿನ ಒಪ್ಪಲ್ಲ ಅಂತ ಹೆಂಗಾಗ್ತದೆ ಡಬಲ್ ಸ್ಟ್ಯಾಂಡರ್ಡ್ ಸಾಕೆ ಹಾಗಾಗಿ ನನ್ನ ಮೇಲೆ ಇರತಕ್ಕಂಥ ಆರೋಪ ಅನ್ವರ್ ಅವರ ವರದಿ ಯಾರ್ಯಾರು ಭ್ರಷ್ಟಾಚಾರ ಮುಳುಗಿದ್ದಾರೆ ಲೂಟಿ ಹೊಡೆದಿರ್ತಕ್ಕಂಥವ್ರು ವಕ್ಫನಲ್ಲಿ ಕಾಂಗ್ರೆಸ್ ಮುಖಂಡರು ಸಮಗ್ರ ತನಿಖೆ ಆಗ್ಬೇಕು ಹೇಳಿ ನಾವು ಕೂಡ ಒತ್ತಾಯ ಮಾಡಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಬ್ಬರೂ ಹೊಡ್ಕೊಂಡಿದ್ದಾರೆ ಪ್ರಿಯಾಂಕ ಖರ್ಗೆ ಅವರು ಗೊತ್ತಿಲ್ಲ ಅದ್ರ ಬಗ್ಗೆ ಅವ್ರು ಮಾತಾಡಲಿಲ್ಲ